ತಾಳಗುಪ್ಪ ಸುದ್ದಿ ಸ್ಫೋಟ, ಇದು ನಿಮ್ಮ ಚಾನಲ್. ಮಲೆನಾಡಿನ ಮನೆಯಲ್ಲಿ ಅರಳಿದೆ ಮನೆಯ ಸಿಂಗಾರಕ್ಕೆ ಬೇಕಾದ ಕರಕುಶಲ ವಸ್ತುಗಳು. ಸದಾ ಮೊಬೈಲನ್ನು ಹಿಡಿದು ಕೂರುವ ಈಗಿನ ಕಾಲದಲ್ಲಿ ತನ್ನದೇ ಆದ ಶೈಲಿಯಲ್ಲಿ, ತನ್ನದೇ ಕೈಚಳಕದಲ್ಲಿ ಜ್ಯೋತಿ ಟೈಲರ್ ಮರ್ತೂರ್ ಇವರು ಮದುವೆ ಕಾರ್ಯಗಳಿಗೆ ಹಸೆ ಚಿತ್ತಾರ, ಹೂವಿನ ಮಾಲೆ ಹಾಗೂ ಭೂಮಿ ಹುಣ್ಣಿಮೆ ಹಬ್ಬಕ್ಕೆ ಕಳಸದ ಇರಿಕೆ, ಭೂ ಕಳಸದ ಕಡ್ಡಿಗಳು, ಹೂವಿನ ಬುಟ್ಟಿಗಳು, ಮಕ್ಕಳ ಕುಂಚಗಿ ಟೋಪಿ, ಬಾಗಿಲ ತೋರಣ, ಹೂಗುಚ್ಛಗಳು, ಹೂವಿನ ಮಾಲೆಗಳು ಹಾಗೂ ಮಕ್ಕಳ ಜಡೆಗೆ ಬೇಕಾಗುವ ಹೂವಿನ ರಬ್ಬರ್ಗಳು ಹಾಗೂ ಇನ್ನೂ ಮುಂತಾದ ವಸ್ತುಗಳನ್ನು ತಯಾರು ಮಾಡಿ ಗ್ರಾಹಕರಿಗೆ ಉತ್ತಮ ದರದಲ್ಲಿ ನೀಡುತ್ತಾರೆ. ನಿಮಗೆ ಯಾವುದೇ ರೀತಿಯ ಹಸೆ ಚಿತ್ತಾರ ಬೇಕಾದಲ್ಲಿ ಸಿದ್ಧ ಮಾಡಿ ಕೊಡುತ್ತಾರೆ.